ನಮ್ಮ ಗ್ಯಾರಂಟಿ ಕಾರ್ಯಕ್ರಮ ಅದರ ಯಶಸ್ಸು, ಅದರ ಇಂಪ್ಯಾಕ್ಟ್ ಏನು, ನಾವು ಕರ್ನಾಟಕದಲ್ಲಿ 5 ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡಿದ್ದೇವೆ. ಅವುಗಳ ಅನುಷ್ಠಾನದ ಕಾರಣ ಜನರ ಮನಸ್ಸು ನಮ್ಮತ್ತ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಆಕರ್ಷಿತವಾಗಿರೋದು. ಏನು ಬಿಜೆಪಿಯವರ ನೆಲ ಅಲುಗಾಡಿದೆ, ಆ ಹಿನ್ನೆಲೆಯೊಳಗೆ ನೆಪವೊಡ್ಡಿ ಈಗ ಕೇಂದ್ರದ ನಮ್ಮ ಕಾಂಗ್ರೆಸ್ ಪಕ್ಷ ಏನು ಕೇಂದ್ರ ಮ್ಯಾನಿಫೆಸ್ಟೋದೊಳಗೆ, ರಾಷ್ಟ್ರೀಯ ಮ್ಯಾನಿಫೆಸ್ಟೋನೊಳಗೆ ಏನು ಗ್ಯಾರಂಟಿಗಳನ್ನು ಕೊಟ್ಟಿದೆ, ಅವುಗಳ ಕಾರ್ಡ್ಗಳನ್ನು ಕೊಡುವಂಥ ಸಂದರ್ಭದಲ್ಲಿ ಕಾನೂನಾತ್ಮಕವಾಗಿ ಏನೋ ಅಡಚಣೆ ಮಾಡುವ ಪ್ರಯತ್ನಗಳನ್ನು ಕೆಲವು ಆಸಕ್ತ ವರ್ಗ ಮಾಡ್ತಾ ಇವೆ. ಚುನಾವಣಾ ಅಧಿಕಾರಿಗಳು ಈ ದಿಶೆಯೊಳಗೆ ಹೈಕೋರ್ಟ್ನಲ್ಲಿ ಆಗಿರ್ತಕ್ಕಂಥ ನಿರ್ಣಯ, ಮಾನ್ಯ ಜಮೀರ್ ಅಹಮದ್ ಖಾನ್ ಕೇಸ್ನೊಳಗೆ, ಮಾನ್ಯ ರಿಜ್ವಾನ್ ಅವರ ಕೇಸ್ನೊಳಗೆ ಈಗಾಗಲೇ ಹೈಕೋರ್ಟು ಸ್ಪಷ್ಟವಾಗಿರ್ತಕ್ಕಂಥ ಜಜ್ಮೆಂಟನ್ನು ನೀಡಿದೆ. ನಾನು ಆ ಜಜ್ಮೆಂಟನ್ನು ತಮ್ಮ ಗಮನಕ್ಕೆ ಓದಿ ಹೇಳ್ಬಿಡ್ತೀನಿ. ಈಗೇನು ಅಂಡರ್ 123 ಕೆಲವರು ದೂರುಗಳನ್ನು ಕೊಡ್ತಾ ಇದ್ದಾರೆ. ಆ ದೂರಿಗೆ ಇದು ಕರಪ್ಟ್ ಪ್ರಾಕ್ಟೀಸ್ ಅಲ್ಲ ಅಂಥೇಳಿ very latest judgment. This is the judgment dated 25th day of April 2024 in the High Court of Karnataka at Bangalore, dated this the 25th day of April 2024 before the Honorable Mr. Justice M.I. Arun. This is one judgment, and another judgment was in the court of Honorable Mr. Justice Vishwajit Shetty on 26th day of March 2024. ಇವೆರಡೂ ಜಜ್ಮೆಂಟ್ಗಳನ್ನು ಹಚ್ಚಿ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಜಿಲ್ಲಾಧಿಕಾರಿಗಳಿಗೂ ಇವುಗಳನ್ನು ವಿವರಿಸಿ ನಮ್ಮ ಮನವಿಯನ್ನು ಈಗಾಗಲೇ ಚುನಾವಣಾ ಅಧಿಕಾರಿಗಳಿಗೆ ನೀಡಿ. ಅಲ್ಲ, ಮುಂದೆ ಬರಲಿಕ್ಕಿಲ್ಲ ಅಂತಿಲ್ಲ, ಮುಂದೂ ಬಂದೇ ಬಿಟ್ಟಿದಾರಲ್ಲ. ಅದಕ್ಕೆ ಈಗಾಗಲೇ SIT ಮಾಡಬೇಕು ಅಂಥೇಳಿ ಈಗಾಗಲೇ ಅದನ್ನು ಸರ್ಕಾರ ತನ್ನ ನಿರ್ಣಯವನ್ನು ಹೇಳಿದೆ. SIT is constituted to investigate in that bad, immoral activity and because of the complaint of some ladies. ಇಷ್ಟೇ ಸಾಕು ಅವ್ರಿಗೆ, ಅಷ್ಟೇ ಸಾಕು. ನಮ್ಮ ರೈತರಿಗೆ ಏನು ಬರಪೀಡಿತರಾಗಿ ಬಳಲಿದ್ದಾರೆ, ಹೆಚ್ಚಿನ ಪರಿಹಾರ ಬೇಕು ಅವ್ರಿಗೆ, ಅಷ್ಟೇ ಸಾಕಾಗಿರ್ಬೋದು. ಆದರೆ ನಮ್ಮ ರೈತನಿಗೆ ಬೇಕಾಗಿರ್ತಕ್ಕಂಥ ಏನು ಆ ಬರದ ನೋವನ್ನು ಅನುಭವಿಸಿದ್ದಾನೆ, ಅವ್ರಿಗೆ ನಾವು ಕಳಿಸೋದಕ್ಕೆ, ಅವ್ರಿಗೆ ನಾವು ಕೊಡೋದಕ್ಕೆ ಇನ್ನೂ ನಮಗೆ 15,000 ಕೋಟಿಯಷ್ಟು ಬೇಕು. ಇಷ್ಟು ಬಂತು ನಿಜ, 3,000 ಚಿಲ್ಲರ ಕೋಟಿ ಹಣ ಬಂತು. ಇನ್ನೂ ನಮ್ಮ ಕೈ ಸೇರಿಲ್ಲ. ಆದರೆ ರಿಸರ್ವ್ ಬ್ಯಾಂಕಿಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ಅದು ಬರ್ತದೆ. ಇವತ್ತು ಬರಲಿಕ್ಕಿಲ್ಲ, ನಾಳೆ ಬರಲಿಕ್ಕಿಲ್ಲ, ನಾಡ್ದರೆ ಬರ್ತದೆ, ಬರ್ಬೋದು. ಆದರೆ ಇದು ಸಾಕಾಗೋದಿಲ್ಲ. ಹಂಗಾರೆ ನಾವು ಮೆಮೊರಂಡಮ್ ಯಾಕೆ ಕೊಟ್ವಿ ಅಷ್ಟು? ನಮ್ಮಲ್ಲಿ ಆಗಿರ್ತಕ್ಕಂಥ ಲುಕ್ಷಾನ್ ಎಷ್ಟು ಅಲ್ಲ, ಅವ್ರು ಕೊಟ್ಟಷ್ಟು ಸಾಕಾತು ಅಂತನೂ ಯಾವ ಸರ್ಕಾರ ಹೇಳಿರಲ್ಲ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗನು ಕೊಟ್ಟಷ್ಟೇ ನಮಗೆ ಸಾಕಾತ್ರಿ ಅಂತ ಹೇಳಿದ್ರ, ಇನ್ನೂ ಹೆಚ್ಚಿಗೆ ಕೊಡ್ಬೇಕಾಯ್ತು ಅಂತಾರೆ. ಹೆಚ್ಚಿಗೆ ಕೊಡಬೇಕು. ನಮ್ಮ ಲುಕ್ಷಾನಿ, ನಮ್ಗೆ ಆಗಿರ್ತಕ್ಕಂಥ ತೊಂದರೆ, ಆ ಪೀಡನೆ 18,000 ಕೋಟಿಯಷ್ಟು ರೂಪಾಯಿ ನಮ್ಮ.